ಎಲ್ಲರಿಗೂ ನಮಸ್ಕಾರ. ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಯುನೀಕ್ ಡಿಸೈನ್ನಲ್ಲಿರುವಂತಹ ಮಾಂಗಲ್ಯ ಚೈನ್ಗಳನ್ನ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಿರುವಂಥ ಶಾಪ್ ಬಂದು ಶ್ರೀ ಬಾಲಾಜಿ ಜುವೆಲ್ಲರ್ಸ್ ಅಂತ ಅಂದ್ಬಿಟ್ಟು ಇದಿರೋದು ಕಾರ್ಕಳದಲ್ಲಿ. ಇನ್ನು ನಿಮಗೆ ಹೆಚ್ಚಿನ ಡೀಟೇಲ್ಸ್ ಬೇಕಂತ ಅಂದರೆ ಅಥವಾ ಅಡ್ರೆಸ್ ಸರಿಯಾಗಿ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ತಿಳ್ಕೊಬೋದು. ಶಾಪ್ಗಾದರೂ ವಿಸಿಟ್ ಮಾಡ್ಬೋದು, ಇಲ್ಲ ಆನ್ಲೈನಲ್ಲಾದರೂ ನೀವು ಹೇಗಾದರೂ ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಿರುವಂತಹ ಡಿಸೈನ್ ಬಂದು ಎರಡೆಳೆ ಮಾಂಗಲ್ಯ ಚೈನು ನೋಡ್ತಿರ್ಬೋದು. ಇದರಲ್ಲಿ ನೀವು ಮಿಡಲೆಲ್ಲ ಕರಿಮಣಿಯಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಹಾಗೆ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಹಾಗೆ ಇದರಲ್ಲಿ ಬಟಾಣಿ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಸೆವೆನ್ ತಾಳಿಯಿಂದ ಡಿಸೈನ್ ಮಾಡಿರುವಂಥದ್ದು, ತಾಳಿಯಲ್ಲಿ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಯುನೀಕ್ ಆಗಿರುವಂಥ ಸ್ಟೈಲ್ ಅಂತಲೇ ಹೇಳ್ಬೋದು. ಈ ಥರ ಚೈನೆಲ್ಲ ಬಂದು ಕಾರ್ಕಳ ಆ ಕಡೆ ಎಲ್ಲ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾರೆ, ಜಾಸ್ತಿ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಅಲ್ಲಿರೋರೇ ಯೂಸ್ ಮಾಡಬೇಕಂತ ಏನೂ ಇಲ್ಲ, ಯಾರು ಬೇಕಾದ್ರೂ ಯೂಸ್ ಮಾಡ್ಕೋಬೋದು ನಿಮ್ಮ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ಎರಡೆಳೆ ಮಾಂಗಲ್ಯ ಚೈನು ನೀವು ನೋಡ್ತಿರ್ಬೋದು. ಇದು ಮಿಕ್ಸ್ ಕಟಿಂಗ್ ಡಿಸೈನ್ನಲ್ಲಿರುವಂತಹದ್ದು. ತುಂಬ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ, ಹಾಗೆ ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಮಾಂಗಲ್ಯ ಚೈನ್ ಬಂದು ತುಂಬ ಮಾಡರ್ನ್ ಚೈನ್ ಅಂತಲೇ ಹೇಳ್ಬೋದು. ಕೆಳಗಡೆ ಒಂದು ಗುಂಡಿರುವಂಥದ್ದು, ಹಾಗೆ ಕಂಪ್ಲೀಟಾಗಿ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು ನೀವು ನೋಡ್ತಿರ್ಬೋದು. ಎಷ್ಟು ಚೆನ್ನಾಗಿದೆ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗಿನ ಕಾಲದಲ್ಲೆಲ್ಲ ಈ ಥರ ತಾಳಿ ಸರ ಅಂದರೆ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ಲಾಂಗ್ ತಾಳಿ ಚೈನ್ ಜೊತೆಗೆ ಈ ಥರ ಶಾರ್ಟ್ ಚೈನನ್ನು ಹಾಕ್ಕೊಳ್ಳಿಕ್ಕೆ ತುಂಬ ಇಷ್ಟ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನನಗಂತೂ ತುಂಬ ಇಷ್ಟ ಆಯ್ತಿದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ನೀವು ನೋಡ್ತಿರ್ಬೋದು, ಮಿಡಲಲ್ಲಿ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು, ಆ ಕಡೆ ಈ ಕಡೆ ಗೋಲ್ಡ್ ಚೈನ್ ಥರ ಲೇಯರ್ ಇರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ ಬಂದು ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಯುನೀಕ್ ಆಗಿದೆ ಇದು ಕೂಡ. ನೋಡಿ, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಮಾಂಗಲ್ಯ ಚೈನ್ ಬಂದು ಒಂದೆಳೆ ಮಾಂಗಲ್ಯ ಚೈನು, ಮಿಡಲಲ್ಲೆಲ್ಲ ಕರಿಮಣಿ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು.
ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ಎರಡೆಳೆ ಕರಿಮಣಿ ಮಾಂಗಲ್ಯ ಚೈನು, ಕಂಪ್ಲೀಟಾಗಿ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು. ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಸಿಂಪಲಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥದ್ದು ಕಂಪ್ಲೀಟಾಗಿ ಕರಿಮಣಿಯಿಂದ ಇರುವಂಥದ್ದು, ಹಾಗೆ ಮಿಡಲಲ್ಲಿ ಮಾತ್ರ ಒಂದೊಂದು ಕಡೆ ಗೋಲ್ಡ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ ನೋಡಿ. ಇದ್ರ ವೆಯ್ಟ್ ಬಂದು ಓನ್ಲಿ ಸೆವೆಂಟೀನ್ ಗ್ರಾಮ್ಸ್ ಇರುವಂಥದ್ದು. ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಬೇಕಾದರೆ ಇಲ್ಲಿ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕಂದರೆ ಕಾಲ್ ಮಾಡಿ ತಿಳ್ಕೊಬೋದು ನೀವು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡೆಳೆ ಮಾಂಗಲ್ಯ ಚೈನು. ಇದು ಕೂಡ ಮಧ್ಯ ಮಧ್ಯ ಕರಿಮಣಿ ಹಾಗೆ ಗೋಲ್ಡ್ ಬೀಡ್ಸ್ ಮಿಕ್ಸ್ ಮಾಡಿ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಇದು ಎರಡೆಳೆ ಮಾಂಗಲ್ಯ ಚೈನ್ ಆಗಿರುತ್ತೆ. ಇದು ಕೂಡ ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಇರುವಂಥದ್ದು, ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ ಬಂದು ಇದು ಕಂಪ್ಲೀಟಾಗಿ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಎರಡೆಳೆ ಮಾಂಗಲ್ಯ ಚೈನು ಕೆಳಗಡೆ ಬಂದು ಸ್ಟೈಲಿಶ್ ಆಗಿ ನೇಮ್ ಪ್ಲೇಟ್ನ ಹಾಕಿದ್ದಾರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ಇದು ತುಂಬ ಜಾಸ್ತಿ ನಾನು ನೋಡಿರೋ ಹಾಗೆ ಕುಂಕುಣಿಸ್ ಹಾಕ್ತಾರೆ, ನೋಡ್ತಿರ್ಬೋದು. ಥರ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು, ಯುನಿಕ್ ಆಗಿದೆ. ಹದಿನಾಲ್ಕು ಗ್ರಾಮ್ ಅಷ್ಟೇ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಮಾಂಗಲ್ಯ ಚೈನ್ ಬಂದು ಎರಡೆಳೆ ಇರುವಂಥದ್ದು, ಹಾಗೆ ಕಂಪ್ಲೀಟಾಗಿ ಕರಿಮಣಿಯಿಂದ ಡಿಸೈನ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ಸ್ಟೋನಿಂದ ಡಿಸೈನ್ ಮಾಡಿರುವಂಥದ್ದು, ತಾಳಿಗಿಂತ ಇದು ಸ್ಟೋನಲ್ಲಿ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಮಾಂಗಲ್ಯ ಚೈನ್ ಬಂದು ಒಂದೆಳೆ ಮಾಂಗಲ್ಯ ಚೈನು. ಇದು ಬರೀ ನಾಲ್ಕು ಗ್ರಾಮ್ ಇರುವಂಥದ್ದು, ನೀವು ನೋಡ್ತಿರ್ಬೋದು. ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ಕರಿಮಣಿ ಹಾಗೂ ಗೋಲ್ಡಿಂದ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ಇದು ಕೂಡ ನಾಲ್ಕು ಗ್ರಾಮ್ ಇರುವಂಥದ್ದು, ನೀವು ನೋಡ್ತಿರ್ಬೋದು. ಹಾರ್ಟ್ ಸಿಂಬಲ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಕರಿಮಣಿ ಇರುವಂಥದ್ದು ಗೋಲ್ಡಿಂದ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಮಾಂಗಲ್ಯ ಚೈನ್ ಬಂದು ಎರಡೆಳೆ ಮಾಂಗಲ್ಯ ಚೈನು ನೋಡ್ತಿರ್ಬೋದು. ಇದು ಬಂದು ಇಪ್ಪತ್ತೆಂಟು ಗ್ರಾಮ್ಸ್ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಮಾಂಗಲ್ಯ ಚೈನ್ ಬಂದು ಇದನ್ನು ಕೂಡ ತುಂಬ ಚೆನ್ನಾಗಿದೆ. ಬರೀ ಹದಿನಾಲ್ಕು ಗ್ರಾಮ್ ಇರುವಂಥದ್ದು, ತುಂಬ ಯುನೀಕ್ ಆಗಿದೆ. ಕಂಪ್ಲೀಟಾಗಿ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು. ಆ ಕಡೆ ಈ ಕಡೆ ಎರಡೆರಡು ಗೋಲ್ಡ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಮಾಂಗಲ್ಯ ಚೈನ್ ಬಂದು ಕಂಪ್ಲೀಟಾಗಿ ಕರಿಮಣಿಯಿಂದ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಸಿಂಗಲ್ ಪ್ಲೈನ್ ತಾಳಿ ಇರುವಂಥದ್ದು. ಇದು ಕೂಡ ಕ ಇಪ್ಪತ್ತೆರಡು ಗ್ರಾಮ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ಅಂಜಲಿ ಕಟಿಂಗು ಮತ್ತು ಬಲ್ಬ್ ಚೈನ್ ಮಿಕ್ಸಿಂಗ್ ಡಿಸೈನಲ್ಲಿ ಇರುವಂಥದ್ದು ನೀವು ನೋಡ್ತಿರ್ಬಹುದು. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಬರೀ ಹದಿನೈದು ಗ್ರಾಮ್ ಇರುವಂಥದ್ದು ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ಮಾಂಗಲ್ಯ ಚೈನ್ ಬಂದು ಅಂಜಲಿ ಕಟಿಂಗ್ ಡಿಸೈನಲ್ಲಿ ಇರುವಂಥದ್ದು, ಹಾಗೆ ಮಿಕ್ಸ್ ಕಟಿಂಗಲ್ಲೂ ಇರುವಂಥದ್ದು. ಇದು ಬರೀ ಇಪ್ಪತ್ನಾಲ್ಕು ಗ್ರಾಮ್ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಮಾಂಗಲ್ಯ ಚೈನ್ ಬಂದು ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಮಿಡಲಲ್ಲಿ ಎಲ್ಲ ಲಕ್ಷ್ಮೀ ಕಾಯಿನ್ ಇರುವಂಥದ್ದು. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.